Hello everyone, welcome back to Sindhu's vlog. ಇವತ್ತು ಮಶ್ರೂಮ್ ಕಬಾಬು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಾನು ಯೂಸ್ ಮಾಡಿರೋದು ಒಂದು ಪ್ಯಾಕೆಟ್ ಮಶ್ರೂಮ್ನ. ಒಂದು ಪ್ಯಾಕೆಟ್ ಮಶ್ರೂಮ್ನಿಂದ ನಾವು ಇಬ್ಬರು ತಿಂದ್ವಿ, ಇಬ್ಬರಿಂದ ಮೂವರು ತಿನ್ಬೋದು. ಬಟ್ ನಾನು ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ರಿ ಅಂದರೆ ನೋಡ್ಕೊಂಡು ಕನ್ಸಿಸ್ಟೆಂಟಾಗಿ ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಆ ಮಶ್ರೂಮ್ನ ನಾ ಎರಡೆರಡು ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಉಪ್ಪು, ಒಂದು ನಾನು ಒಂದು ಮೊಟ್ಟೆನ ಯೂಸ್ ಮಾಡಿದ್ದೀನಿ. ಬಟ್ ನಾನ್ ವೆಜ್ ಲವರ್ಸ್ಗಾದರೆ ಮೊಟ್ಟೆ ಪರವಾಗಿಲ್ಲ, ವೆಜ್ ಲವರ್ಸ್ಗಾದರೆ ಮೊಟ್ಟೆ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಹಾಗೆ ಮಾಡ್ಕೊಳ್ಳಿ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ, ಯಾಕಂದರೆ ಟೇಸ್ಟ್ ಬರಬೇಕಲ್ವ, ಅದಕ್ಕೋಸ್ಕರ. ಹಾಗೆ ಒಂದು ಕಬಾಬ್ ಪೌಡ್ರನ್ನ ಯೂಸ್ ಮಾಡಿದ್ದೀನಿ. ಒಂದು ಕಬಾಬ್ ಪೌಡ್ರಿಗೆ ಸ್ವಲ್ಪ ಲೆಮನ್ ಹಿಂಡಿದ್ರೆ ಆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಚೆನ್ನಾಗಿ ಕೈ ಆಡಿಸ್ಬೇಕು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ
ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಖಾರದ ಪುಡಿನ, ಅಂದರೆ ರೆಡ್ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡಬೇಕು. ಆ್ಯಂಡ್ ಸ್ವಲ್ಪ ಕಾರ್ನ್ಫ್ಲೋರ್ನ ಯೂಸ್ ಮಾಡಬೇಕು. ಕಾರ್ನ್ಫ್ಲೋರ್ ಏನಕ್ಕೆ ಅಂದರೆ ತಿಕ್ಕಾಗಿ ಬರಲಿ ಅಂತ, ಮಶ್ರೂಮಲ್ಲಿ ಇರೋ ನೀರು ಬಿಟ್ಕೊಂಡಿರುತ್ತಲ್ಲ ಅದಕ್ಕೋಸ್ಕರ ತಿಕ್ಕಾಗಿ ಬರಲಿ ಅಂತ ಹೇಳಿ ಕಾರ್ನ್ಫ್ಲೋರ್ನ ಯೂಸ್ ಮಾಡಿದ್ದೀನಿ. ನಾವು ಮಶ್ರೂಮ್ ಕಬಾಬ್ಗೆ ಕಲಿಸ್ಕೊತೀವಲ್ಲ, ಕಲಿಸ್ಕೊಂಡಿದ್ದು ಇಮಿಡಿಯೇಟ್ಲಿ ಆಯಿಲ್ನ ಸ್ಟವ್ ಮೇಲೆ ಇಟ್ಬಿಡಿ ಕಾಯೋದಕ್ಕೆ. ಯಾಕಂದರೆ ಮಶ್ರೂಮಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಬಿಡುತ್ತೆ, ಆವಾಗ ಮಸಾಲೆ ಎಲ್ಲ ಬಿಟ್ಕೊಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಆಯಿಲ್ ಕಾಯ್ತೈತೆ ಅನ್ನೋದು ಅಂದು ಇಮಿಡಿಯೇಟ್ಲಿ ಆ ಮಶ್ರೂಮ್ ಎಲ್ಲ ಆಯಿಲಲ್ಲಿ ಹಾಕಿ ಆಯಿಲಲ್ಲಿ ಹಾಕಿ ಚೆನ್ನಾಗಿ ಕ್ರಿಸ್ಪಿ ಬರೋವರೆಗೂ ಚೆನ್ನಾಗಿ ಇಸಿ ಕ್ರಿಸ್ಪಿ ಬರೋವರೆಗೂ ಆಯಿಲಲ್ಲಿ ಫ್ರೈ ಮಾಡಿ ಫ್ರೈ ಮಾಡಿಬಿಟ್ಟು ತೆಗೆದ್ಬಿಡಿ. ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಲೆಮನ್ ಹಿಂಡ್ಕೊಂಡು ತಿನ್ನಿ, ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. Thank for watching. Bye bye.